ನಮಸ್ಕಾರ ನನ್ನ ರೈತ ಮಿತ್ರ, ಶುಭೋದಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಒಂದು 10 to 12 days ಆಯಿತು ತೋಟಕ್ಕೆ ಬಂದೆ. ತುಂಬಾ ಆಫೀಸ್ ವರ್ಕ್ ಜಾಸ್ತಿಯಾಗಿ ಸ್ವಲ್ಪ ಫ್ರಾನ್ಸ್ ಕ್ಲೈಂಟ್ಸ್ ಎಲ್ಲ ಬಂದು ತುಂಬ ದಿನ ಆಗಿಬಿಟ್ಟಿತ್ತು. ಬಂದು ಹತ್ತತ್ರ ಒಂದು 12-13 ದಿನ ಆಗಿತ್ತು. ಸೊ ಇವತ್ತು ತೋಟಕ್ಕೆ ಬಂದೆ. ನೋಡಿ, ಒಂದಷ್ಟು ಹಣ್ಣುಗಳೆಲ್ಲ ಏನು ಹೇಳುತ್ತೆ ಈ ನವಿಲು, ಸೊ ಇದೆಲ್ಲ ತಿಂದಿದೆ. ಬಟ್ ಈ ಥರ ಆದರೆ ಖಂಡಿತ ಏನೂ ಬೇಜಾರಾಗಲ್ಲ. ಸೊ ಅಕ್ಕಪಕ್ಕದವ್ರು ಯಾರು ತೋಟಕ್ಕೆ ನುಂಗಿ ಬರೀ ಹಣ್ಣು ಕಿತ್ಕೊಂಡೋದ್ರೆ ಪರವಾಗಿಲ್ಲ. ಕೆಲವೊಂದು ಟೈಮ್ ಏನು ಮಾಡ್ತಾರೆ, ಆ ಗಿಡನೇ ಮುರಿದ್ಬಿಡ್ತಾರೆ ಕೀಳೋ ರಭಸದಲ್ಲಿ. ಸೊ ಆ ಥರ ಆದರೆ ತುಂಬ ಬೇಜಾರಾಗುತ್ತೆ. ಆ್ಯಕ್ಚುಲಿ ವೀಡಿಯೋ ಮಾಡಿದ್ದು ಏನಕ್ಕೆ ಅಂದರೆ, ನೋಡಿ ನಾನು ತುಂಬ ನನ್ನ ಒಂದಷ್ಟು ವೀಡಿಯೋಸಲ್ಲಿ ಹೇಳಿದ್ದೆ. ಓಕೆ, ನೋಡಿ ಸೀಬೆಯಲ್ಲಿ ಕೆಲವರು ಎಲ್ಲ ಏನೋ ಕಳೆ ಬಿಟ್ಟರೆ ಹಣ್ಣು ಕಚ್ಚಲ್ಲ, ಊಜಿ ಹೊಡಿಯುತ್ತೆ, ಅದು ಇದು ಅಂತ ಎಲ್ಲ ಹೇಳಿದ್ರು. ನೋಡಿ ಇಲ್ಲಿ ಎಷ್ಟು ಹಣ್ಣಿದೆ ಅಂತ, ತುಂಬ ಹಣ್ಣು ಕೆಳಗೆ ಬಿದ್ದೋಗಿದೆ, ಎಷ್ಟು ಹಣ್ಣು ಕೆಳಗೆ ಬಿದ್ದು ಕೊಳ್ತೋಗಿದೆ, ಅದು ಸೆಕೆಂಡ್ರಿ. ಬಟ್ ನೋಡ್ಬೋದು ನೀವು ನೋಡಿ ಎಷ್ಟು ಕಾಯಿ ಪ್ರಮಾಣ ಎಷ್ಟು ಇದೆ ಅಂತ ಒಂದೊಂದು ಗಿಡದಲ್ಲಿ. ಬರೀ ಇದೊಂದೇ ಅಲ್ಲ ನೋಡಿ, ನಾನು ಬೇಕಾದ್ರೆ ಒಂದು 4-5 ಗಿಡದ ತೋರಿಸ್ತೀನಿ. ನೋಡಿ ಕಾಯಿ ಪ್ರಮಾಣ ಎಷ್ಟು ಕಚ್ಚಿದೆ ಅಂತ. ನೋಡಿ ನಾನು ಏನು ಕಳೆ ತೆಗ್ದಿಲ್ಲ. ಸೊ ಯಾವುದೇ ರೀತಿಯಾದ ಊಜಿ ಕಾಟ ಇಲ್ಲ, ಏನೋ ಹುಳ ಹೊಡಿಯುತ್ತೆ ಅಂತಾರೆ. ಸುಮ್ಮನೆ ಏನು ಹೇಳ್ತಾರೆ ಈ ನರ್ಸರಿಯವರು ಸಾಕಷ್ಟು ಸುಮ್ಮನೆ ಏನೇನೋ ಹೇಳ್ತಾರೆ. ಅದು ಕವರ್ ಕಟ್ಟಿ ಅದು ಮಾಡಿ ಇದು ಮಾಡಿ, ಮತ್ತು ಕವರು ನಮ್ಮ ಪ್ರಕೃತಿಗೆ ಹಾನಿಕಾರಕ. ಸೊ ಅದರಿಂದಾಗಿ ನಾನು ಕವರ್ ಈ ಥರ ಏನು ಕಟ್ಟಲ್ಲ, ಏನಿದೆ ಹೀಗೆ ಬಿಡ್ತೀನಿ. ಸೊ ಈಗ ಈ ಬೇಸಿಗೆಯಲ್ಲಿ ಏನು ಮಾಡ್ತೀನಿ ನೋಡಿ, ಇಲ್ಲಿಗೆ ಪ್ರೂನ್ ಮಾಡ್ತೀನಿ ನಾನು. ಇಲ್ಲಿ ಪ್ರೂನ್ ಮಾಡಿ ಮತ್ತೆ ಇದನ್ನು ಸ್ವಲ್ಪ ಬಲಿಷ್ಠತೆ ಆಗಿ ಇರೋ ಥರ ಮಾಡ್ತೀನಿ. ಸೊ ಆದಷ್ಟು ಈ ಥರ ಒಂದಷ್ಟು ಆ್ಯಕ್ಟಿವಿಟೀಸ್ನ ಮಾಡ್ತಾ ಹೋಗ್ತೀನಿ ನಾನು. ಸೊ ಇವರೆಲ್ಲ ಹೇಳೋದೆಲ್ಲ ಖಂಡಿತ ಸುಳ್ಳು. ಓಕೆ, ಈ ನರ್ಸರಿಯವರು, ಸೊ ಅವರು ಇವರು ಹೇಳೋದೆಲ್ಲ ಖಂಡಿತ ಸುಳ್ಳು. ಯಾವುದೇ ರೀತಿಯಾದ ಆ ಥರದ್ದು ಏನೂ ಆಗಲ್ಲ. ಆ್ಯಕ್ಚುಲಿ ನಾವು ಮಾಡ್ತಾ ಇರೋ ನ್ಯಾಚುರಲ್ ಫಾರ್ಮಿಂಗು. ಆ ಥರ ಆದರೂ ಒಂದು 2-3 ಆಗ್ಬೋದು, ಆಗಲಿ ಬಿಡಿ, ಏನು ಅದಕ್ಕೋಸ್ಕರ ನೀವು ಕವರ್ ಕಟ್ಟು ಅದು ದಿನನಿತ್ಯ ನಿಮ್ಗೆ ಇನ್ನೊಂದು ಕೆಲಸ. ಊಜಿ ಹೊಡೆಯೋದು ಅಂದರೆ ಯಾವ ಥರ ಇರುತ್ತೆ ಅಂದರೆ, ಇಲ್ಲೆಲ್ಲಾದ್ರು ಒಂದು ಕಾಯಿ ತೋರಿಸ್ತೀನಿ ರೀ ನಿಮಗೆ, ಅದು ಯಾವ ಥರ ಒಂಥರ ಏಟಾಗಿರುತ್ತೆ ಅಂತ. ಅಂದರೆ ಅದು ತುಂಬ ಸಣ್ಣ ವಯಸ್ಸಲ್ಲಿ ಹೊಡೆದಿರುತ್ತೆ. ಓಕೆ ನೋಡಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ, ಇರಿ ಕಿತ್ಕೊತೀನಿ. ನೋಡಿ ಇಲ್ಲಿ ನಿಮಗೆ ಸಣ್ಣ ಸಣ್ಣ ಮಾರ್ಕ್ ಕಾಣ್ತಿದ್ಯಾ ನೋಡಿ, ಇದೇ ಊಜಿ ಹೊಡೆಯೋದು ಅಂತ ಹೇಳ್ತಾರೆ. ಬಟ್ ನನಗಂತೂ ಏನು ಆ ಥರ ಏನೂ ಸಮಸ್ಯೆ ಆಗಿಲ್ಲ ಇಲ್ಲಿವರೆಗೂ. ಸೊ ದಯವಿಟ್ಟು ಆ ನರ್ಸರಿಯವರು ಅವರು ಇವರು ಹೇಳೋದನ್ನ ಕೇಳಬೇಡಿ. ಓಕೆ, ನಿಮ್ಗೇನು ಅನಿಸುತ್ತೆ ಅದನ್ನು ಮಾಡಿ. ತುಂಬ ಜನ ನಮ್ಗೆ ಈ ಥರ ನೆಗೆಟಿವ್ ಹೇಳಿ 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 ನಮ್ಮನ್ನ ಕುಗ್ಸೋಕ್ಕೆ ಅಂತ ತುಂಬ ಜನ ನೋಡ್ತಾರೆ. ಸೊ ಅದು ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಂಬೇಡಿ, ನಿಮ್ಗೇನು ಅನ್ಸುತ್ತೆ ಅದು ಮಾಡಿ. ನೋಡಿ ಇದರಲ್ಲಂತೂ ಏನು ಸೂಪರಾಗಿ ಕಚ್ಚಿದೆ ಕಾಯಿ, ನಾನೇನು ಮಾಡಿಲ್ಲ ನೋಡಿ, ಎಷ್ಟು ಸಣ್ಣ ಇದೆ ಇದು ರೊಂಬೆ. ಕೆಲವ್ರು ಕಟ್ಟಾಗ್ಬಿಡುತ್ತೆ ಅಂತಾರೆ, ತುಂಬ ಭಾರ ಆದರೂ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಓಕೆ, ನಿಮಗೆ ನೋಡಿ ಎಷ್ಟಿದೆ ಕಾಯಿ ಅಂತ. ಇವತ್ತು ಸುಮಾರು ಒಂದು 30, 35, 40 kgವರೆಗೂ ಮಾರ್ತೀನಿ.
ಓಕೆ, 65 rupees KG ನಾನು ಕೊಡೋದು. ಸೊ ತುಂಬ ಜನ ಈಗ ಆಲ್ರೆಡಿ ಫೋನ್ ಮಾಡಿದ್ದಾರೆ, ಸೀಬೆ ಇದೆಯಾ ಸೀಬೆ ಇದೆಯಾ ಅಂತ. ಸೊ ಇವತ್ತು ತೊಗೊಂಡೋದ್ರೆ ನನಗೆ ಏನಿಲ್ಲ ಅಂದರೂ ಸಂಜೆ ಒಳಗಡೆ ಎಲ್ಲ ಸೀಬೆ ಖಾಲಿ ಆಗ್ಬಿಡುತ್ತೆ. ನೋಡಿ, ಇದೇ ಊಜಿ ಹೊಡಿಯೋದು ಅಂದರೆ ನೋಡಿ ಕರೆಕ್ಟಾಗಿದೆ ರೀ, ತೋರಿಸ್ತೀನಿ ನೋಡಿ, ಈ ಥರ ಆಗುತ್ತಾ. ಸೊ ಈ ಥರದ್ನ ಏನು ಮಾಡ್ತೀನಿ, ನಾನು ತೊಗೊಂಡೋಗಲ್ಲ, ಸೊ ಇಲ್ಲೇ ಬಿಟ್ಬಿಡ್ತೀನಿ. ಈ ಥರ ನವಿಲೋ ಯಾವುದೋ ಒಂದು ಪ್ರಾಣಿ ಪಕ್ಷಿ ತಿನ್ಕೊಳುತ್ತೆ. ಸುಮ್ಮನೆ ಕವರ್ ಕಟ್ಟಿ ಮತ್ತೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಅಂತ ಮಾಡ್ತಾಯಿದ್ದೀವಿ, ಮತ್ತೆ ಅದು ಕವರ್ ಕಟ್ಟಿ ಮತ್ತೆ ಪ್ರಕೃತಿ ಮೇಲೆ ಇನ್ನೊಂದಷ್ಟು ಪೇಪರ್ ಫಾರ್ಮಿಂಗ್ ಮಾಡೋದು ಬೇಡ ಅನ್ನೋದು ನನ್ನ ಉದ್ದೇಶ. ಸೊ ನಿಮ್ಗಳಿಗೂ ಇದು ಸರಿ ಅನಿಸಿದ್ರೆ ನೀವು ಫಾಲೋ ಮಾಡ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕುವಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.